Hi everyone, welcome to my YouTube channel. ಬನ್ನಿ ಮುದ್ದು ಸೊಸೆ ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಚಿತ್ರ ಇದೇನವ ಹಿಂಗಾಗೋಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಈಶ್ವರಿ ಹೇಳ್ತಾರೆ, ಕೋಟಾ ನೋಟ್ ಜಾಗದಲ್ಲಿ ಹಣನ ಇಟ್ಟು ಸಿಗಾಕ್ಸ್ಬೇಕು ಅಂತ ನೋಡಿದ್ರೆ ಚುನಾವಣೆ ಕಣದಿಂದ ಆಚೆಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ನೋಡಿದ್ರೆ ಎಲ್ಲ ತಿರ್ಗಾ ಮುರ್ಗಾ ಆಗೋಯ್ತಲ್ಲೇ, ನಾವು ಅಂದ್ಕೊಳ್ಳೋ ಯಾವ ಕೆಲಸನೂ ಕೈಗೂಡ್ತಿಲ್ವಲ್ಲ. ಅವ್ರ ಟೈಮು ಚೆನ್ನಾಗಿದೆ ಕಣವ, ಅದಕ್ಕೆ ನೀನು ಎಷ್ಟು ರಹಸ್ಯವಾಗಿ ಉಪಾಯ ಮಾಡಿದರೆ ಅದು ಅವ್ರಿಗೆ ಹೆಂಗೆ ಬೇಕಾದರೂ ಗೊತ್ತಾಗ್ಬಿಡುತ್ತೆ ಅಂತ ಚಿತ್ರ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸುಭಾಷ ಅಮ್ಮ ಅಂದ್ಕೊಂಡು ಬರ್ತಾನೆ. ಚಿತ್ರ ಹೇಳ್ತಾಳೆ, ಏನ್ಲ ಸುಭಾಷ ಅಷ್ಟೊಂದು ಖುಷಿಯಾಗಿದೆಯಾ? ನಾವು ನೋಡಿದ್ರೆ ಸ ಟೆನ್ಷನ್ ಮಾಡಿಕೊಂಡು ಒದ್ದಾಡ್ತಾ ಇದ್ರೆ ನೀನು ನೋಡಿ ಸಂತೋಷವಾಗಿದೆಯಲ್ಲ. ಅಮ್ಮ, ಒಂದು ಒಳ್ಳೇದಾಗುತ್ತೆ ಅಂದರೆ ಇನ್ನೊಂದು ಕೆಟ್ಟದಾಗುತ್ತೆ ಅಂದರೆ ನಾವು ಖುಷಿ ಪಡೋದಕ್ಕೆ ಒಂದು ಒಳ್ಳೆ ಕೆಲಸ ಸಿಕ್ಕದೆ ಅಂತ ಸುಭಾಷ ಹೇಳಿದಾಗ ಈಶ್ವರಿ ಹೇಳ್ತಾರೆ, ಏನ್ಲ ಅದು ಅಂತ ಕೇಳ್ತಾರೆ. ಆಗ ಸುಭಾಷ ಹೇಳ್ತಾನೆ, ಅದೇ ಅಮ್ಮ, ಭದ್ರನಿಗೆ ಹಾವು ಕಡ್ದಿದೆಯಲ್ಲ, ಅದರಿಂದ ಭದ್ರ ಬದುಕೋದೇ ದೊಡ್ಡ ಮಾತಂತೆ, ಭದ್ರ ಉಳಿಯೋದೇ ಕಷ್ಟ ಅಂತ ಪಂಡಿತರು ಹೇಳಿದ್ರಂತೆ, ಹಾಗಂತ ಅಪ್ಪ ಹೇಳ್ತಾ ಇದ್ರು. ಸುಭಾಷ ನಿಜ ಹೇಳ್ತಾ ಇದೀಯಾ? ಈಶ್ವರಿ ಕೇಳಬೇಕಾದ್ರೆ ಸುಭಾಷ್ ಹೇಳ್ತಾನೆ, ಹ್ಞೂ ಕಣಮ್ಮ, ಹಾವು ಭದ್ರನಿಗೆ ಎರಡು ಸಲ ಕಚ್ಚಿರೋದ್ರಿಂದ ವಿಷ ಪೂರ್ತಿ ದೇಹ ಪೂರ್ತಿ ಹರಡ್ಕೊಂಡಿದೆಯಂತೆ, ಅದರಿಂದ ಅವನ ಪ್ರಾಣ ಪಕ್ಷಿ ಹಾರ್ಕೊಂಡು ಹೋಯ್ತದಂತ. ಇದನ್ನ ಕೇಳಿದ ಈಶ್ವರಿ ಹೇಳ್ತಾಳೆ, ಸುಭಾಷ ಸುಭಾಷ ಇದೇನು ಕನಸು ನನ್ಸು ಅಂತಾನೆ ಗೊತ್ತಾಗ್ತಿಲ್ವಲ್ಲೋ, ಲೇ ಇದು ಒಂದ್ಸಲ ಗಿಲ್ಲೆ ಅಂತ ಕೈನ ಚಿತ್ರನ ಕೈಗೆ ಕೊಟ್ಟಾಗ ಚಿತ್ರ ಕೈನ ಗಿಲ್ತಾಳೆ. ಅವ್ವ ಕನ್ಸಲ್ಲ ನನ್ಸಂತೆ ಕಣೆ ಬಿಡು, ದೊಡ್ಡಪ್ಪ ಸಿಕ್ಕಾಕೊಳ್ಳಿಲ್ಲ ಅಂತ ಕೊರಗ್ತಾ ಇದ್ದೆ, ಆದರೆ ಈಗ ನೋಡು ನಾವು ಅನ್ಕೊಂಡ್ಕಿಂತ ಜಾಸ್ತಿ ಖುಷಿ ಆಗ್ತೈತೆ ಅಂತ ಚಿತ್ರ ಹೇಳಬೇಕಾದ್ರೆ ಈಶ್ವರಿ ಹೇಳ್ತಾಳೆ, ದಿಟ ಕಣೆ ಚಿತ್ರ, ನಾವು ಆ ಶಿವರಾಮೇಗೌಡನ ಹೆಂಗಾದ್ರೂ ಮಾಡಿ ಎಲೆಕ್ಷನ್ನಿಂದ ಸೋಲ್ಬೇಕಂತ ನೋಡ್ಕೊಂಡಿದ್ದೆ, ಆದರೆ ಆ ದೇವ್ರು ನೋಡು ಅವನ ಜೀವನದಿಂದ ಅವ್ರ ಮಗನ್ನೇ ಕಿತ್ಕೊಂಡು ಜೀವನ ಪೂರ್ತಿ ಸೋಲೋ ಹಂಗೆ ಮಾಡಿಬಿಟ್ಟ. ಆಗ ಸುಭಾಷ್ ಹೇಳ್ತಾರೆ, ಅಮ್ಮ ಭದ್ರ ಅಲ್ಲಿಗೆ ಬರದೇ ಹೋಗಿದ್ದಿದ್ರೆ ದೊಡ್ಡಪ್ಪ ಜೈಲ್ಗೆ ಹೋಗ್ತಾಯಿದ್ರು ಆಟೆ, ಆದರೆ ಮಗ ತನ್ನ ಕಣ್ಣೆದುರುಗಡೆನೆ ಪ್ರಾಣ ಬಿಡೋದನ್ನು ನೋಡಿ ಬದುಕೋದಕ್ಕೂ ಆಗದೆ ಸಾಯೋಕ್ಕೂ ಆಗದೆ ಇಲ್ಲವಿಲ್ಲ ಅಂತ ಒದ್ದಾಡ್ತಾರೆ ಅಂತ ಹೇಳಬೇಕಾದ್ರೆ ಈಶ್ವರಿ ಹೇಳ್ತಾರೆ, ಸುಭಾಷ ಪುತ್ರ ಶೋಕಂ ನಿರಂತರಂ ಅಂತಾರಲ್ಲ, ಮಗನ ಸಾವಿನ ನೋವಿನಿಂದ ಆಚೆ ಬರೋದಿಕ್ಕೆ ವಿಲವಿಲ ಅಂತ ಒದ್ದಾಡಿ ಇವನು ಒಂದಲ್ಲ ಒಂದಿನ ಗೊಟಕ್ಕಂತಾನೆ, ಆಗ ಸಿಂಹಾಸನಕ್ಕೆ ನೀನೇ ರಾಜ. ನಾನು ಇಷ್ಟು ವರ್ಷ ಅನ್ಕೊಂಡಿದ್ದು ಈಗ ನನ್ಸಾಗ್ತಾ ಇದೆ. ಈ ಕಡೆ ಚಿತ್ರ ಹೇಳ್ತಾರೆ, ಅವ್ವ ಆ ಭವಾನಿ ಇಲ್ವೇ, ಆ ಮೂರಡಿ ಹೊಟ್ಟೆಲಿ ಭದ್ರನ್ ಪಿಂಡ ಬೆಳೀತಾ ಇಲ್ವೇ? ಚಿತ್ರ ಇದಕ್ಕೆ ನಿನ್ನ ಪೆದ್ದಿ ಅನ್ನೋದು. ಬೇರೆ ಒಣಗೋದ್ಮೇಲ್ಗೆ ಈ ರೆಂಬೆ ಕೊಂಬೆ ಎಲ್ಲ ಕಟ್ಕೊಂಡು ಏನೇ ಮಾಡ್ತೀಯ? ಆ ಭದ್ರ ಸತ್ತ ಅಂತ ಒಂದು ಸತಿ ನನ್ನ ಕಿವಿಗೆ ಸುದ್ದಿ ಬರಲಿ, ಆಮೇಕೆ ಇವ್ರನ್ನೆಲ್ಲ ಏನು ಗತಿ ಕಾಣಿಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಈಶ್ವರಿ ಹೇಳಬೇಕಾದ್ರೆ ಸುಭಾಷ್ ಹೇಳ್ತಾನೆ, ಬರಲಿ ಅಲ್ಲಮ್ಮ, ಬಂದೇ ಬರುತ್ತೆ, ಇಷ್ಟು ದಿನ ನೀನು ಆಸೆ ಪಟ್ಟಂಗೆ ದೊಡ್ಡಪ್ಪನ ಸಿಂಹಾಸನ ನಮ್ದು ಆಗೇ ಆಗುತ್ತದೆ. ಈ ಕಡೆ ಭದ್ರನ ತೋರಿಸ್ತಾರೆ. ಪಂಡಿತರು ಹೇಳ್ತಾರೆ, ಸ್ವಲ್ಪ ಹೊತ್ತು ಭದ್ರನ ಆಚೆ ಕರ್ಕೊಂಡೋಗಿ ಕೂರಿಸ್ಕೊಳ್ಳಿ, ನಾವು ಬಂದು ನಾವು ನಿಮ್ಮನ್ನು ಭೇಟಿ ಮಾಡಿ ಮಾತಾಡ್ತೀವಿ ಅಂತ ಪಂಡಿತರು ಹೇಳಿ ಕಳಿಸ್ತಾರೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಸರಿ ಪಂಡಿತ್ರೆ ಅಂತ ಹೇಳಿ ಆಚೆ ಕರ್ಕೊಂಬರ್ತಾರೆ. ತಗೋಪ್ಪ ಇದನ್ನು ಕುಡಿ ಅಂತ ಪಂಡಿತರು ಔಷಧಿನ ಮಡಿಕೆಯಲ್ಲಿ ಕೊಟ್ಟಾಗ ಅದನ್ನು ಕುಡಿಯೋಕ್ಕಂತ ಹೋದಾಗ ಮಖ ಸಿಂಡ್ರಿಸ್ತಾನೆ ಭದ್ರ. ಶಾನೆ ಕಹಿ ಇದೆ ಪಂಡಿತ್ರೆ ಅಂತ ಹೇಳಿದಾಗ ಪಂಡಿತರು ಹೇಳ್ತಾರೆ, ನಿನಗೆ ಅದ್ರ ರುಚಿ ಪೂರ್ತಿಯಾಗಿ ಗೊತ್ತಾಗ್ತಾ ಇದೆ ಅಂದರೆ ನಿನ್ನ ಮೈಯಲ್ಲಿ ವಿಷದ ಅಂಶ ಇಲ್ಲ ಅಂತ ಅರ್ಥ. ಏನು ನೀವು ಚಿಂತೆ ಮಾಡೋಕೆ ಹೋಗಬೇಡಿ, ನಾನು ಹೇಳ್ದಂಗೆ ಒಂದು ವಾರ ಪತ್ತೆ ಇದ್ದರೆ ಸಾಕು. ಪಂಡಿತರು ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ನಿಮ್ಮಿಂದ ದೊಡ್ಡ ಉಪಕಾರ ಆಯಿತು ಪಂಡಿತ್ರೆ, ನಿಮ್ಮ ಋಣನ ನಾನು ಬದುಕಿರೋವರೆಗೂ ತೀರ್ಸೋಕ್ಕಾಗೋದಿಲ್ಲ. ಆಗ ಪಂಡಿತರು ಹೇಳ್ತಾರೆ, ನನ್ನ ವೃತ್ತಿ ಧರ್ಮನ ನಾನು ಪಾಲಿಸ್ತೀನಿ ಅಷ್ಟೇ, ಆ ದೇವ್ರು ನಿಮಗೆ ಒಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬನ್ನಿ. ಈ ಕಡೆ ಗೋವಿಂದ ಅವ್ರು ಹೇಳ್ತಾರೆ, ಅಣ್ಣ ನೀನು ಮಾಡಿದ್ದು ದಾನ ಧರ್ಮ ಒಳ್ಳೆತನ ಇವೆಲ್ಲ ಕೆಲಸ ನಮ್ಮ ಭದ್ರನ್ನ ಕಾಪಾಡೋ ಥರ ಮಾಡಿಬಿಡ್ತು ಅಂತ ಹೇಳುವಾಗ ಈ ಕಡೆ ಭದ್ರ ಹೇಳ್ತಾನೆ, ಅಪ್ಪಯ್ಯ ಅಪ್ಪಯ್ಯ ನೀನು ನನ್ನ ಕ್ಷಮಿಸೋಕ್ಕಿಲ್ಲ, ನನ್ನ ಕುಟೆ ಮಾತಾಡೋಕ್ಕಿಲ್ಲ ಅನ್ಬೇಕೆ, ನಾನು ಯಾಕಪ್ಪಯ್ಯ ಬದುಕಿರಲಿ, ನಿನ್ನಿಂದ ದೂರ ಆಗಿ ನನ್ನ ಕೈಲಿ ಬದುಕಿರೋಕ್ಕೆ ಆಗಕ್ಕಿಲ್ಲ ಅಪ್ಪಯ್ಯ, ಅದಕ್ಕಿಂತ ನಾನು ಸತ್ತು ಹೋಗೋದೇ ಮೇಲು. ಶಿವರಾಮೇಗೌಡರು ಹೇಳ್ತಾರೆ, ಭದ್ರಾ ಇನ್ನೊಂದ್ಸಲ ನಿನ್ನ ಬಾಯಲ್ಲಿ ಇಂಥ ಮಾತು ಬಂತಂದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ನಿನಗೆ ಹಿಂಗೆ ಆಗಿರೋದು ನೋಡಿದ್ರೇ ನನ್ನ ಜೀವ ಹೋದಂಗೆ ಆಗಿದೆ ಕಣ್ಲಾ, ನೀನು ಏನು ಎಂಥವನಂತ ಗೊತ್ತಿದ್ರೂ ನಾನು ನಿನ್ನಿಂದ ಮಾತು ಬಿಟ್ಬಿಟ್ಟೆ. ತನ್ನ ಕಪಾಳಕ್ಕೆ ತಾನೇ ಬಾರಿಸ್ಕೊಳ್ಳೋಕ್ಕೆ ಶುರು ಮಾಡಿದಾಗ ಭದ್ರ ಹೇಳ್ತಾನೆ, ಅಪ್ಪಯ್ಯ ಸುಮ್ಮನಿರಪ್ಪಯ್ಯ, ಹೊಡ್ಕೋಬೇಡ. ಭದ್ರ ಇದೊಂದು ಸಲ ನಿನ್ನ ಅಪ್ಪಯ್ಯನ ಕ್ಷಮಿಸ್ಬಿಡು ಅಂತ ಕೇಳಿದಾಗ ಭದ್ರ ಹೇಳ್ತಾನೆ, ಅಪ್ಪಯ್ಯ ಈ ಥರ ಎಲ್ಲ ನನ್ನ ಹತ್ರ ಕ್ಷಮೆ ಕೇಳಬೇಡ, ನೀನು ನನ್ನ ದೇವ್ರ ಕಡ ಅಪ್ಪಯ್ಯ ಅಂತ ಭದ್ರ ಕೇಳ್ಕೊಳ್ತಾನೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಮಗ ಇನ್ಮೇಲೆ ನಮ್ಮಿಬ್ಬರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವನ್ನ ಅಪ್ಕೊಂಡು ಸಂತೈಸ್ತಾರೆ. ಈ ಕಡೆ ನೋಡಿದರೆ ಈಶ್ವರಿ ಚಿತ್ರ ಹಾಗೆ ಸುಭಾಷ್ನ ತೋರಿಸ್ಬೇಕಾದ್ರೆ ಈಶ್ವರಿ ಹೇಳ್ತಾಳೆ, ಅವರಿಗೆ ಒಂದು ಪ್ಲ್ಯಾನ್ನ ಕ್ರಿಯೇಟ್ ಮಾಡಿ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಮೋಹನ ಬರ್ತಾಳೆ. ಮೋಹನ ಬಂದು ಹೇಳ್ತಾರೆ, ಈಶ್ವರಿ ಭದ್ರನಿಗೆ ಏನೂ ಆಗಿಲ್ವಂತೆ, ಹುಷಾರಾಗಿದ್ದಾನಂತೆ ಅಂತ ಹೇಳಿದಾಗ ಈಶ್ವರಿ ಹೇಳ್ತಾರೆ, ನನ್ನ ಸಮಾಧಾನಕ್ಕೋಸ್ಕರ ಈ ಮಾತು ಹೇಳ್ತಾ ಇಲ್ವಲ್ಲ ಅಕ್ಕ, ಹೇಳು ನಿಜ ಹೇಳು, ಏನಾಗಿದೆ ಭದ್ರನಿಗೆ ಅಂತ ಹೇಳಿದಾಗ ಮೋಹನ ಹೇಳ್ತಾರೆ, ಏನೂ ಆಗಿಲ್ಲ ಈಶ್ವರಿ, ಅವನು ಆರಾಮಾಗಿದ್ದಾನೆ, ಈಗ ಫೋನ್ ಮಾಡಿದ್ರು ಹೇಳಿದ್ರು ಮನೆಗೆ ಬರ್ತಾ ಇದ್ದಾರಂತೆ, ನೀನು ಬೆಳಗ್ಗೆಯಿಂದ ಭದ್ರನ್ಗೆ ಏನಾಗ್ಬಿಡುತ್ತೋ ಅಂತ ಎಲ್ಲರ್ಕಿನ್ನ ಹೆಚ್ಚಾಗಿ ಟೆನ್ಷನ್ ತೊಗೊಂಡಿದ್ದೆಲ್ಲ, ಹಾಗಾಗಿ ನಿನಗೆ ಫಸ್ಟ್ ಹೇಳೋಣ ಅಂತ ಬಂದೆ, ಈಗ ಹೋಗಿ ಅತ್ತೆಗೆ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾರೆ, ಹೆಂಗೋ ಆ ದೇವ್ರು ನಮ್ಮ ಕಡೆಗಿದ್ದಾನೆ, ಅಂತೂ ಇಂತೂ ಭದ್ರನ ಕಾಪಾಡ್ಬಿಡ್ತು ಆ ದೇವರು ಅಂತ ದೇವರಲ್ಲಿ ಕೈ ಮುಕ್ಕೊಂತಾಳೆ. ಸರಿ ನಾನಿನ್ನು ಬರ್ತೀನಿ ಅಂತ ಮೋಹನ ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಗ ಈಶ್ವರಿಗೆ ಅಂತೂ ಭದ್ರ ಬದುಕ್ಬಿಟ್ನಲ್ಲ ಅಂತ ಕೋಪದಲ್ಲಿ ಇರ್ತಾಳೆ. ಈ ಕಡೆ ಸುಭಾಷ ಹೇಳ್ತಾನೆ, ಇದೇನವ್ವ ನಾವೇನೋ ನಮ್ಮ ಭದ್ರನಿಗೆ ಆಗ್ಬಿಡುತ್ತಂತ ನೋಡ್ರೆ ಒಳ್ಳೇದೇ ಆಗ್ತಾಯಿದೆ, ಅವ್ರಿಗೆ ಯಾವಾಗಲೂ ನಾವು ಏನು ಮಾಡೋಕ್ಕೋದ್ರೂ ಒಳ್ಳೇದೇ ಆಗ್ತಾಯಿದೆ ಅಲ್ಲವ್ವ ಅಂತ ಸುಭಾಷ್ ಹೇಳ್ತಾನೆ. ಈ ಕಡೆ ಭದ್ರನ ಮನೆಗೆ ಕರ್ಕೊಂಬರ್ತಾ ಇರ್ತಾರೆ. ಇಲ್ಲಿ ಹೊರಗಡೆ ನೋಡಿದರೆ ವೇಟ್ ಮಾಡ್ತಾ ಇರ್ತಾಳೆ ವಿನಂತಿ. ಭದ್ರ ಬರ್ತಿರೋದು ನೋಡಿ ಎಲ್ಲರನ್ನ ಕರಿತಾಳೆ, ಭದ್ರ ಮಾಮ ಬಂದರು ಅಂತ. ಆ ತಕ್ಷಣ ಅಲ್ಲಿಗೆ ಅಜ್ಜಿ ಓಡಿ ಬರ್ತಾರೆ. ಭದ್ರ ಅಜ್ಜಿ ಹೇಳ್ತಾರೆ, ಮಗ ಹುಷಾರಾಗಿದೇನು ಮಗ, ಆ ದೇವರು ನಮ್ಮನ್ನು ಕಾಪಾಡ್ಬಿಟ್ಟ, ಆ ಹುಲ್ಕೆರವ ತಾಯಿ ನಿನ್ನನ್ನು ಉಳಿಸ್ಕೊಂಬಿಟ್ಲು, ಯಾರ ದೃಷ್ಟಿ ಬಿದ್ದಿತ್ತೋ ಏನೋ ನಮ್ಮ ಮೇಲೆ ಏ ಬಾರೇ, ದೃಷ್ಟಿ ತೆಗಿ ಮೋಹನ ಅಂತ ಹೇಳಿ ಕರೀತಾರೆ. ಭದ್ರ ಹೇಳ್ತಾನೆ, ಅಮ್ಮಮ್ಮ ನನಗೇನೂ ಆಗಿಲ್ಲ, ನೀನೇನು ಚಿಂತೆ ಮಾಡಬೇಡ, ನಮಗೆಲ್ಲ ಒಳ್ಳೇದಾಗುತ್ತೆ ಬಿಡು, ಬಂದಿದ್ದೀನಲ್ಲ ನಿನ್ನ ಕಣ್ಣೆದುರಿಗೆ ಅಂತ ಅವರ ಅಜ್ಜಿನ ಸಂತೈಸ್ತಾ ಇರ್ತಾನೆ. ಅಷ್ಟರಲ್ಲಿ ಮೋಹನ ಆರತಿ ಮಾಡೋಣ ಅಂತಂದು ಬರ್ತಾಳೆ. ವಿನಂತಿ ಹಾಗೆ ಮೋಹನ ಸೇರಿಕೊಂಡು ಭದ್ರನಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಂತಾರೆ. ಹೋಗುವಷ್ಟರಲ್ಲಿ ಈ ಕಡೆ ವಿದ್ಯಾ ಅವ್ರ ಮೂವರನ್ನ ಈಶ್ವರಿ ಹಾಗೆ ಸುಭಾಷು ಚಿತ್ರನ ಗುರಾಯಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಮನಸ್ಸೊಳಗೆ ಈಶ್ವರಿ ಅನ್ಕೋತಾಳೆ, ಇವ್ರು ಮೂರಡಿಯವಳು ಏನೋ ಸಾಧಿಸ್ಬಿಟ್ಟೆ ಅಂತ ಹೇಳಿ ಕೆಟ್ಟದಾಗ ಒಂದು ಲುಕ್ ಕೊಟ್ಟು ಹೋಗ್ತಾಯಿದ್ದಾಳೆ ಅಂತ ಮನಸ್ಸಲ್ಲೇ ಅನ್ಕೊತಿರ್ತಾಳೆ. ಮನೆಯವರು ಎಲ್ಲರೂ ಒಂದು ಒಂದು ಕಡೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಭದ್ರಾ ಅಜ್ಜಿ ಹೇಳ್ತಾರೆ, ಏನಪ್ಪ ಶಿವ ಶಿವರಾಮ ಅಂತೂ ಇಂತೂ ಮಗ ಉಳ್ಕೊಂಬಂದ್ಬಿಟ್ಟ, ಅದು ನೆನ್ಸ್ಕೊಂಬಿಟ್ರೆ ನೀನು ಕರ್ಕೊಂಡು ಹೋಗಿದ್ದು ನೋಡಿಬಿಟ್ರೆ ನನಗೆ ಭಯನೇ ಆಗ್ತಾಯಿದೆ ಅಂತ ಹೇಳಿದಾಗ ಈ ಕಡೆ ಶಿವರಾಮೇಗೌಡರು ಹೇಳ್ತಾರೆ, ಅವ್ವ ಆ ಮಾತನ್ನ ನೆನೆಸ್ಬೇಡವ್ವ, ನನಗೆ ಭಯ ಆಗುತ್ತೆ, ನನಗೀಗಲೂ ಜೀವ ಎದೆ ಧಗ್ಗನ್ನುತ್ತೆ ಅಂತ ಹೇಳ್ತಾ ಇರ್ತಾನೆ. ಆಗ ಈ ಕಡೆ ಭದ್ರ ಹೇಳ್ತಾನೆ, ಅಪ್ಪಯ್ಯ ನನಗೆ ಹಾವು ಕಚ್ಚಿದಾಗ ನಾನು ನಮ್ಮ ಅಪ್ಪನಿಂದ ನಾನು ಮಾತಾಡಲಿಲ್ಲ ಏನಿಲ್ಲ, ಅವ್ರು ಎಲೆಕ್ಷನಲ್ಲಿ ಗೆಲ್ಲಿಲ್ಲ, ಹಾಗೆ ಸತ್ತೋಗ್ಬಿಡ್ತೀನೋ ಏನೋ ಅಂತ ಶಾನೆ ಭಯ ಆಯ್ತಾಯಿತು ಅಪ್ಪಯ್ಯ, ನನಗೆ ನೀನು ಮಾತಾಡದೆ ಇದ್ದಿದ್ರೆ ನನಗೆ ಮುಕ್ತಿ ಸಿಕ್ತಿತ್ತೋ ಇಲ್ಲೋ, ಆ ಥರ ಆಗ್ಬಿಟ್ಟಿತ್ತು ಅಂತ ಹೇಳಿದಾಗ ಈ ಕಡೆ ಶಿವರಾಮೇಗೌಡರು ಹೇಳ್ತಾರೆ, ಮಗ ನೀನು ಆ ಮಾತು ಮಾತಾಡೋಕೆ ಹೋಗಬೇಡ, ನನಗೆ ದಿಗಿಲು ಬರ್ತದೆ ಅಂತ ಹೇಳ್ತಾನೆ ಶಿವರಾಮೇಗೌಡರು. ಭದ್ರ ಹೇಳ್ತಾನೆ, ಅಪ್ಪಯ್ಯ ಆ ಥರ ದುಡ್ಡು ಎಲ್ಲ ಇಟ್ಟಿದ್ದು ಸಿಗಾಕ್ತಾರೆ ನಿಮ್ಮನ್ನು ಅಂತ ಎಲ್ಲ ಹೇಳಿದ್ದು ನನಗೆ ವಿದ್ಯೆ ಕಣಪ್ಪಯ್ಯ, ಹಂಗಾಗುತ್ತೆ ಅಂತ ಅಂದಾಗ ಶಿವರಾಮೇಗೌಡರು ಶಾಕ್ನಿಂದ ಹೌದಾ ಮಗ ಅಂತ ಹೇಳಿ ವಿದ್ಯನ ಕಡೆಗೆ ನೋಡ್ತಾರೆ. ಅದಕ್ಕೆ ಮೊದಲು ನಾನು ನಂಬಲಿಲ್ಲ ಅಪ್ಪಯ್ಯ, ಫಸ್ಟ್ ಬಂದು ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ನಂಬಕ್ಕೆ ಹೋಗಲಿಲ್ಲ, ಆಮೇಲೆ ಇನ್ನೊಂದು ಸಲ ಗಾಬರಿಯಿಂದ ಬಂದು ವಿದ್ಯೆ ಹೇಳಿದಾಗ ಅಯ್ಯೋ ದಿಟ ಇರ್ಬೋದೇನೋ ಅಂತ ನಾನು ಹಿಂಬಾಲಿಸ್ಕೊಂಡು ಬಂದೆ ಅಂತ ಹೇಳ ಹೇಳ್ತಾನೆ ಭದ್ರ. ಆಗ ಶಿವರಾಮೇಗೌಡರು ಹೇಳ್ತಾರೆ, ನನ್ನ ಕಾಪಾಡೋದಕ್ಕೋಸ್ಕರ ನೀನು ಬಂದು ನಿನ್ನ ಜೀವನ ಪಣಕ್ಕಿಟ್ಟೆಲ್ಲ ಮಗ, ಏನಾಯ್ತಿತ್ತು, ಏನು ಎಲೆಕ್ಷನ್ನಿಂದ ನಾನು ಹೊರಗಿರ್ತಿದ್ದೆ ಅಥವಾ ನನ್ನನ್ನು ಜೈಲಿಗೆ ಹಾಕ್ತಾ ಇದ್ದಿದ್ರು, ನಿನ್ನ ಪ್ರಾಣ ಪಣಕ್ಕಿಡೋದು ಏನೈತಿ ಅಂತ ಭದ್ರನಿಗೆ ಕೇಳಿದಾಗ ಭದ್ರ ಹೇಳ್ತಾರೆ, ನನಗೆ ನೀನು ಎಲೆಕ್ಷನಲ್ಲಿ ಗೆಲ್ಲೋದು ಮುಖ್ಯ, ನನಗೆ ಅದೇ ಮೇನ್ ಇರೋದು ಅಪ್ಪಯ್ಯ, ನಿನಗೆ ಆ ಥರ ಆಯ್ತಂದ್ರೆ ನಾನು ಹೆಂಗಿರಲಿ ಹೇಳು, ಹಾಗಾಗಿ ನನ್ನ ಪ್ರಾಣ ಇದ್ದರೂ ಒಂದೇ ಹೋದರೂ ಒಂದೇ, ನಮ್ಮ ಅಪ್ಪನ ಹೇಗಾದರೂ ಮಾಡಿ ನಾನು ಕಾಪಾಡಬೇಕಂತ ಅಲ್ಲಿಗೆ ಬಂದೆ ಅಪ್ಪಯ್ಯ ಅಂತ ಭದ್ರ ಹೇಳ್ತಾನೆ. ವಿದ್ಯಾನೇ ನಮ್ಮನ್ನು ವಿಷಯ ತಿಳಿಸಿದ್ದು ಅಂತ ಗೊತ್ತಾಗ್ತಿದ್ದ ಹಾಗೆ ಸುಭಾಷನಿಗೆ ಓಹೋ ಇವಳ ಹೇಳಿರೋದು ಅಂತ ಮನಸ್ಸಲ್ಲೇ ಅನ್ಕೊತ ಇರ್ತಾಳೆ. ಆಗ ವಿದ್ಯೆ ಹೇಳ್ತಾಳೆ, ಅಜ್ಜಿ ಇದೆಲ್ಲ ನಾನು ಮಾಡಿರೋದಲ್ಲ, ನನಗಿದೆಲ್ಲ ವಿಷಯ ಮುಟ್ಟಿಸಿದ್ದು ಚಂಪಾನೆ, ಚಂಪಾನಿಗೆ ಇದೆಲ್ಲ ಸಲ್ಲಬೇಕು ನನಗಲ್ಲ ಅಂತ ಮನೆಯವ್ರ ಹತ್ರ ನಡೆದಿರೋ ವಿಷಯನೆಲ್ಲ ಅವ್ರ ಮುಂದೆ ಶೇರ್ ಮಾಡಿ ಹೇಳ್ತಾಳೆ.
ಈ ಕಡೆ ನೋಡಿದರೆ ಮನಸ್ಸೊಳಗೆ ಅನ್ಕೊತಾಳೆ ಈಶ್ವರಿ, ಓ ಇದೆಲ್ಲ ಕೆಲಸ ಅವಳ್ದಾ, ಸುಮ್ಮನೆ ಬಿಡಬಾರ್ದು ಇವ್ರನ್ನ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೊತಿರ್ತಾಳೆ. ಸುಭಾಷ ಸಮೇತ ಈ ಚಂಪನ್ನ ಫಸ್ಟು ನನ್ನ ಜೀವನದಿಂದ ಫಸ್ಟು ತೆಗೆದುಬಿಡ್ಬೇಕು, ಅವಳಿರೋದಕ್ಕೆ ನನಗೆಲ್ಲ ಎಡವಟ್ಟಾಗ್ತಾಯಿದೆ, ಮುಂದೆ ಏನು ಮಾಡಬೇಕಂತ ನನಗೆ ತೋರಿಸ್ತಾ ಇಲ್ಲ, ಆ ಥರ ಮಾಡ್ತಾಯಿದ್ದಾಳೆ, ಈ ಚಂಪನ ಏನು ಗತಿ ಮಾಡಬೇಕು ಅಂತ ಯೋಚನೆ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಭದ್ರ ಅಜ್ಜಿ, ಏನೋ ಈ ಮೂವರಿಂದ ನಿನಗೆಲ್ಲ ಒಳ್ಳೇದಾಗಿದೆ ಮಗ, ಆ ಹುಲಿಕೆರವ್ವ ತಾಯಿ ಇರೋವರೆಗೂ ನಮಗೇನೂ ಆಗಲ್ಲ ಅಂತ ಹೇಳಬೇಕಾದ್ರೆ ವಿದ್ಯಾ ಹೇಳ್ತಾಳೆ, ಅಜ್ಜಿ ಈ ನಮ್ಮ ಮಾವನಿಗೆ ಏನೂ ಆಗಲ್ಲ, ಅವರು ನ್ಯಾಯ ನೀತಿ ಧರ್ಮ ಅಂತ ಇರಬೇಕಾದ್ರೆ ಅವ್ರಿಗೆ ಏನಾಗುತ್ತೆ ಹೇಳು, ಅವ್ರನ್ನ ಅವ್ರ ದೇವ್ರು ಕಾಪಾಡೇ ಕಾಪಾಡ್ತಾನೆ, ಯಾವ ಕುತಂತ್ರಿಗಳು ಏನು ಮಾಡಿರು ಅವ್ರ ಕೈಲಿ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಕೌಂಟ್ರು ಕೊಡ್ತಾ ಇರ್ತಾಳೆ. ಈಶ್ವರಿಗೆ ಅದೆಲ್ಲ ಅರ್ಥ ಆಗ್ತಾ ಇರುತ್ತೆ. ಹೊರಗಡೆ ಬಾವಿ ಕಟ್ಟೆ ಹತ್ರ ಈಶ್ವರಿ ಹಾಗೆ ಚಿತ್ರ ಮಾತಾಡ್ತಾ ಇರ್ತಾರೆ. ಅವ್ವ ಇದೇನವ್ವ ಚಂಪುನಿಂದ ಇಷ್ಟೆಲ್ಲ ಆಗ್ತಾ ಇದೆ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಸುಭಾಷ, ಏನು ಅವಳು ಅವಳಿಂದ ಎಲ್ಲ ತೊಂದರೆನೇ ಆಗ್ತಾ ಇದೆಯಲ್ಲ ಅಂತ ಸುಭಾಷನಿಗೆ ಹೇಳಿದಾಗ, ಸುಭಾಷ ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈಶ್ವರಿ ಹೇಳ್ತಾಳೆ, ಮುಂಚೆ ಈ ಆಲೋಚನೆ ಇರ್ಬೇಕು ಕಣೋ ನಿನಗೆ, ಸಗಣಿ ಮೇಲೆ ಕಾಲು ಇಡ್ತಾ ಇದ್ದೀನ ಏನು ಅಂತ ನೋಡ್ಕೊಂಡು ಕಾಲಿಡಬೇಕು, ಈಗ ಇಟ್ಟಿರೋ ಸಗಣಿ ಮೇಲೆ ಮತ್ತೆ ನೋಡ್ರೆ ಈಗೆಲ್ಲ ಮಾತಾಡ್ತೀಯ ಸಗಣಿ ನನ್ನ ಮಗನೇ ಅಂತ ಈಶ್ವರಿ ಅವನ್ನ ಬೈತಾ ಇರಬೇಕಾದ್ರೆ ಸುಭಾಷ ಹೇಳ್ತಾನೆ, ನನಗಿದೆಲ್ಲ ನೋಡಿ ನೋಡಿ ಸಾಕಾಗಿದೆ, ಹೊರಗಡೆ ಹೋಗಿ ನಾನು ತಿರ್ಗಾಡ್ಕೊಂಬರ್ತೀನಿ ಅಂತ ಅಲ್ಲಿಂದ ಹೊರಟುಬಿಡ್ತಾನೆ. ಇವಾಗ ಈಶ್ವರಿ, ನಾವು ಏನು ಮಾಡೋಕೆ ಹೋದ್ರೂ ಇವ್ರಿಗೆಲ್ಲ ಒಳ್ಳೇದೇ ಆಗ್ತಾ ಇದೆಯಲ್ಲ, ಏನು ಮಾಡೋದು ನನಗೆ ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ಬರಬೇಕಾದ್ರೆ ಹಿಂದೆಯಿಂದ ವಿದ್ಯೆ ಬಂದು, ಅತ್ತೆ ಚಿಕ್ಕತ್ತೆ ಯಾಕೆ ಹಿಂಗೆ ಬೇಜಾರಲ್ಲಿದ್ದೀರಾ, ಏನು ಹೊಟ್ಟೆ ಉರಿತಾ ಇದೆಯಾ, ಕುಡಿಯೋದಕ್ಕೆ ಏನಾದರೂ ಮಜ್ಜಿಗೆ ಗಿಜ್ಜಿಗೆ ತಂದುಕೊಡ್ಲಾ ಅಂತ ಕೌಂಟ್ರು ಕೊಡೋದಕ್ಕೆ ಅಂತ ಬಂದಾಗ, ಏಯ್ ನಿನ್ನ ಕೆಲಸ ಏನಿದೆ ಅದು ನೋಡ್ಕೊ ಹೋಗಿ, ನಿನ್ನನ್ನು ಇಲ್ಲಿಗೆ ಯಾರು ಕರೆದ್ರು ಅಂತ ಚಿತ್ರ ಹೇಳ್ತಾರೆ. ಅಯ್ಯೋ ನನ್ನ ಕೆಲಸ ಇರೋದು ಅದೇ ಅಲ್ವಾ, ಯಾರಿಗೆ ಬೆಂಕಿ ಬಿದ್ದಿದ್ದೆ ಅವ್ರಿಗೆ ನೀರು ಕುಡಿಸೋದು ಮಜ್ಜಿಗೆ ಕುಡಿಸೋದು ಅದೇ ಅಲ್ವಾ ಅಕ್ಕ ನನ್ನ ಕೈಯಲ್ಲಿರೋದು, ಹಾಗಾಗಿ ಬಂದಿದ್ದೀನಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈಶ್ವರಿ ಹೇಳ್ತಾಳೆ, ಹೇಯ್ ನಿನ್ನ ಕೆಲಸ ಏನಿದೆ ಅಷ್ಟು ನೋಡ್ಕೊ ಹೋಗಿ ಅಂತ ಹೇಳಿದಾಗ ಇವಳು ವಿದ್ಯಾ ಹೇಳ್ತಾಳೆ, ನಾನು ಮಾತಾಡೋ ಟೈಮ್ ಬಂದಿರೋದು ಅದು ನೀವು ಕೇಳಿಸ್ಕೊಂತ ಇರಬೇಕಷ್ಟೇ, ಇಷ್ಟು ದಿನ ಅಪ್ಪ ಮಗನ್ನ ದೂರ ಮಾಡಿದ್ರಿ, ಈಗ ಹಾಗೂ ಈಗ ಅಪ್ಪ ಮಗನ್ನ ಒಂದು ಮಾಡಿದ್ದೀನಿ, ಇನ್ಮೇಲೆ ಅವ್ರ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಅವ್ರಿಗೆ ಕೌಂಟ್ರನ್ನ ಕೊಡ್ತಾ ಇರ್ತಾಳೆ. ನೀವೇನೇ ಪ್ಲ್ಯಾನ್ ಮಾಡಿ ತಂದೆ ಮಗನ್ನ ದೂರ ಮಾಡೋಕ್ಕಾಗಲ್ಲ, ನಾನು ಮುಂಚೆನೇ ಹೇಳಿದ್ದೆ ತಾನೇ, ಮೊದಲಿಗಿಂತ ಜಾಸ್ತಿ ಚೆನ್ನಾಗಿರ್ತಾರೆ, ಅವ್ರದ್ದು ಕರುಳು ಬಳ್ಳಿ ಸಂಬಂಧ, ನೀವು ಯಾರೇನೂ ಮಾಡ್ಕೊಳಕ್ಕಾಗಲ್ಲ, ಅವ್ರನ್ನ ದೂರ ಮಾಡೋಕ್ಕೂ ಸಹ ಆಗಲ್ಲ ಅಂತ ಹೇಳಿದ್ದಿಲ್ವಾ, ನೋಡಿದೆ ಇವಾಗ ಮೊದಲಿಗಿಂತ ಹೆಚ್ಚಿನ ಪ್ರೀತಿಯಲ್ಲಿದ್ದಾರೆ, ಅಷ್ಟೇ ನನಗೆ ಸಾಕು, ಅವ್ರ ಮಧ್ಯೆ ಯಾರು ಬಂದು ಬಿರುಕು ಮೂಡ್ಸೋಕೆ ನೋಡಿದ್ರು ನಾನು ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಈಶ್ವರಿಗೆ ಹೇಳ್ತಾ ಇರ್ತಾಳೆ. ಈಶ್ವರಿ ವಿದ್ಯೆ ಹೇಳಿದ ಮಾತನ್ನು ಕೇಳಿ ಅವಳಿಗೆ ಇನ್ನು ಮತ್ತಷ್ಟು ಕೋಪ ಬರೋಕ್ಕೆ ಶುರುವಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.